B B M P.
Bengaluru ಹೆಣ್ಣೂರಿನ ಗದ್ದಲಹಳ್ಳಿಯಲ್ಲಿ ಅನಧಿಕೃತ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಸಾರ್ವಜನಿಕರು ಮತ್ತು ಸಾಮಾಜಿಕ ಕಾರ್ಯಕರ್ತ ಸಂಪತ್ ಕುಮಾರ್ ಬಿಬಿಎಂಪಿಗೆ ದೂರು ನೀಡಿದ್ದಾರೆ. ಆದರೆ ಈ ಬಗ್ಗೆ ಯಾವುದೇ ತ್ವರಿತ ಕ್ರಮ ಕೈಗೊಳ್ಳದೆ ಬಿಬಿಎಂಪಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ AEE ಅರ್ಪಿತಾ ಅವರು ಕೇವಲ ನೋಟಿಸ್ ಜಾರಿಗೆ ಮಾಡಿ ಮೌನವಾಗಿದ್ದಾರೆ. ಸಾರ್ವಜನಿಕರ ಆರೋಪಗಳ ಪ್ರಕಾರ ಅನಧಿಕೃತ ಕಟ್ಟಡದ ಹಿನ್ನೆಲೆಯಲ್ಲಿ ಅಧಿಕಾರಿಗಳೇ ಜತೆಗಿದ್ದಾರೆ ಎಂಬ ಅನುಮಾನವಿದೆ. ಬಹುಶಃ AEE ಅರ್ಪಿತಾ ಅವರು ಈ ಕಟ್ಟಡದ ಗೃಹ ಪ್ರವೇಶಕ್ಕೂ ಭಾಗಿಯಾಗಬಹುದು ಎಂಬ ಟೀಕೆಗಳು ಕೇಳಿಬರುತ್ತಿವೆ. ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡಿದರೂ ಕೂಡ ಅಧಿಕಾರಿಗಳು ತಲೆಕೆಡಿಸಿಕೊಳ್ಳದ ಪ್ರವೃತ್ತಿ ತೋರಿಸುತ್ತಿದ್ದಾರೆ. ಈ ಘಟನೆಯಿಂದ ಬಿಬಿಎಂಪಿ ವ್ಯವಸ್ಥೆಯ ಸಮಗ್ರ ಅವ್ಯವಸ್ಥೆ ಹೊರಬಿದ್ದಿದೆ. ಸಮಸ್ಯೆ ಕೇವಲ ಸ್ಥಳೀಯ ಅಧಿಕಾರಿಗಳ ಮಟ್ಟದಲ್ಲಿ ನಿಂತಿಲ್ಲ. ಈ ವಿಷಯವನ್ನು ಬಿಬಿಎಂಪಿ ಕಮಿಷನರ್ ಗಮನಕ್ಕೆ ತರಲಾಗಿದ್ದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಇನ್ನು ಕಟ್ಟಡದ ಮಾಲೀಕ ತಾನೇ ಹಿತಾಧೀಶನಂತೆ ವರ್ತಿಸಿ ಯಾರು ಬಂದರೂ ಏನೂ ಮಾಡಲಾಗದು ಎಂಬ ಧೈರ್ಯದಿಂದ ನಡೆಯುತ್ತಿರುವುದು ಗಂಭೀರ ವಿಚಾರ.
तुम्हारा काम करो।
ಇರೋಣ ಅವರು ಅಣ್ಣ, ಬಿ ಬಿ ಎಂ ಪಿಯಿಂದ ಬರ್ತಾವ್ರೆ, ಒಂದು ನಿಮಿಷ ಇರ್ರಿ, ನನ್ನ ಹತ್ರ ಲೆಟ್ರ್ ಐತೆ.
वो कौन रे? तुम काम कर रहे, काम कर रहे तो बीबीएमपी के आर हमको बोल रहा है, फोन कर रहा है हमको, तुम काम कर रहे तो ಹನ್ನೆರಡು ಸಾವಿರ ಕೊಡು,
ಹಾಂ, ಒಂದು ನಿಮಿಷ, ಅವ್ರು ಬರ್ತಾವ್ರೆ ಇರೋ, ಬರ್ತಾವ್ರೆ ಇರೋ. ಎ ಡಬ್ಲ್ಯೂ ಎಲ್ಲ ಬರ್ತಾವ್ರೆ, ಎ ಡಬ್ಲ್ಯೂ ಬಿ ಡಬ್ಲ್ಯೂ ಎಲ್ಲ ಬರ್ತಾವ್ರೆ.
ಕೊಡೋ ಕೊಡೋ. ಎ ಡಬ್ಲ್ಯೂ ಬರ್ಲಿ, ಸಿ ಎಂ ಬರ್ಲಿ, ನಮ್ಮ ಮನೆ ಹತ್ರ ಏನ್ ಕೆಲಸ ನಿಂಕ?
ಹಾಂ.
ಅಂಕಲ್ ನಮಸ್ತೆ.
ಹೇಳಿ ಮೇಡಮ್, ಇಲ್ಲಿ ಇಲ್ಲಿ ನಡೀತಾ ಇರಕ್ಕಂತ ನಮಗೂ ನಾವು ಮಾಧ್ಯಮದಲ್ಲಿ ಇದ್ಮೇಲೆ ನಮ್ಗೆ ಗೊತ್ತಿದೆ ಎಲ್ಲೆಲ್ಲಿ ಏನೇನು ನಡೀತದೆ. ನಾವು ಕಂಪ್ಲೇಂಟ್ ಯಾರಿಗೆ ಮಾಡಿದ್ರು ರೆಸ್ಪಾನ್ಸ್ ಇಲ್ಲ ಅಂದರೆ.
ಬೆಳಗ್ಗೆಯಿಂದ ನಾನು ಎಷ್ಟು ಇದು ಎರಡನೇ ಕೇಸು ಮೂರನೇ ಕೇಸು ಮೀಡಿಯಾದವರು, ಇನ್ನೊಂದು ಕೇಸು ಹ್ಯಾಂಡ್ಲ್ ಮಾಡಿದ್ದೀನಿ, ಫುಲ್ ಪ್ರೊಸೀಜರ್ ಮಾಡಿದ್ದೀನಿ, ಹಂಗೂ ಡಿವಿಲ್ ಹಾಕಿದ್ದಾರೆ ನನ್ನ ಮೇಲೆ.
ಹ್ಞೂ ಹಾಂ ಮೇಡಮ್, ಅದಿರಲಿ, ಇವರು ಇವ್ರು ಹೆಂಗೆ ಮಾತಾಡ್ತಾರೆ ಮೇಡಮ್?
ಆನ್ ರೆಡ್ ಮೇಡಮ್, ನೀವೇ ಹೇಳಿದ್ದು ತ್ರೀ ವರ್ಕಿಂಗ್ ಡೇಸ್ ಆದಮೇಲೆ ನಾವು ರೆಸ್ಪಾನ್ಸ್ ಮಾಡ್ತೀರಿ ಅಂತ.
ಯಾ ಅದು ಹಾಂ ಅದು ಅದೇನಾಗ್ಬಿಡುತ್ತೆ ಗೊತ್ತಾ, ಒಂದು ಕಡೆ ಲೋ ಲೋ ಲೋಕ ಲೋಕಾಯುಕ್ತ ರೈಡ್ ಇರ್ತವೆ ಒಂದಿನ,
ಸೊ ನೀವು ಹೇಳಿದ ಮಾತಿಗೆ ನೀವೇ ಅಲ್ಲಿ ಸ್ಟಿಕ್ ಆನ್ ಆಗಿಲ್ಲ ಅಂದಾಗ
ಹೌದು ಹೌದು ಸತ್ಯ.
ಒಂದಿನ ಮೂರು ದಿನದಲ್ಲಿ ಮೀಟಿಂಗ್ ಇರ್ತವೆ, ತ್ರೀ ವರ್ಕಿಂಗ್. ಆಮೇಲೆ ನಾನು ಒಬ್ಬಳೇ ಇರೋದು, ಒನ್ ಆ್ಯಂಡ್ ಓನ್ಲಿ ಹ್ಯಾಂಡ್ಲಿಂಗ್ ಇದು ಫುಲ್ಲು ಹೊರಮಾವು.
ಹೌದೌದು, ವರ್ಮ ಇದಕ್ಕೆ ವಾರ್ಡ್ಗೆ ನೀವು ಒಬ್ಬರೇ ಇರೋದು
ನಾನು ಅದು ಇದಲ್ದೇ ಸಿ ವಿ ರಾಮನ್ ನಗರ ಇನ್ಚಾರ್ಜ್. ನಾನು ಹೇಗೆ ಎರಡನ್ನು ಹ್ಯಾಂಡ್ಲ್ ಮಾಡ್ತಿದ್ದೀನಿ ನನಗೆ ನಾನು ಹೇಳಲಿಕ್ಕೆ ಅಸಾಧ್ಯ. ನಿನ್ನೆ ಆಲ್ಸೋ we have work complaint ಎಲ್ಲ ನೋಡಿದ್ದೀನಿ. ನಿನ್ನೆ ನಿನ್ನೆ ನಿಮಗೆ ಬರ್ತೀನಿ ಅಂತ ಹೇಳಿದೆ.
ನೀವು ನಿನ್ನೆ ಬರ್ತೀನಿ ಅಂತ ಹೇಳಿದ್ರಿ.
ಇದೇ ಥರ ಇನ್ನೊಂದು ಹತ್ತು ಕೇಸಸ್ ಇತ್ತು, ಎಲ್ಲ ಮುಗಿಸ್ಕೊಂಡು ನಾನು ಹೋಗೋದಕ್ಕೆ ಲೋಕಾಯುಕ್ತದ ರಿಪೋರ್ಟ್ ಕೊಡಬೇಕಾಗಿತ್ತು. ನಾನು ಅಲ್ಲಿ ಒಂಬತ್ತು ಗಂಟೆವರೆಗೂ ನಾನು ಪಿ ವಿ ಆರ್ಗೆ ಹೋದೆ. ಅದಾದಮೇಲೆ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ. ನೀವು ಬಂದಿದ್ದು ಒಳ್ಳೇದಾಯಿತು, ನಾವು ಇವಾಗ ಸೊಲ್ಯೂಷನ್
ಮೇಡಮ್. ಇನ್ನೊಂದೇನೆಂದರೆ, ಇವರು ರೇಷನ್ ಡಿಪೋ ಇಟ್ಕೊಂಡವ್ರೆ ಒಂದು.
ಸರ್. ಅವ್ರ ಪರ್ಸ್ನಲ್ ಬಿಡಿ, ನನಗೆ ಆ ಬಿಲ್ಡಿಂಗ್ ವಿಚಾರ ಮಾತ್ರ ಹೋಗ್ತೀನಿ,
ಅಲ್ಲ ಅಲ್ಲ, ನಾನು ಹೇಳೋದು ಪರ್ಸ್ನಲ್ ಅಲ್ಲ,
ಮತ್ತೆ ಈಗ ರೋಡ್ ಮೇಡಮ್, ಈಗ ತರ್ಟಿ ಫೀಟ್ ರೋಡ್ದು ನಿಮಗೆ ಬರುತ್ತಲ್ವಾ?
ಸೀಲ್ ಡೌನ್ ಮಾಡ್ತೀನಿ
ಈಗ ರೋಡ್ಗಳಿಗೆ ಅರ್ಧ ಸ್ಟೆಪ್ಸ್ಗಳು ಹಾಕೊಂಡ್ಬಿಟ್ಟಿರ್ತಾರೆ. ಬಿಗಿನಿಂಗಿಂದ ಎಂಟ್ರೆನ್ಸಿಂದ ಗೆದ್ಲಳ್ಳಿ
ಅದನ್ನು. ಮೇಡಮ್, ಈಗ
ಅದು ಬಿಡಿ, ಅದು
ಎಂಟ್ರೆನ್ಸಿಂದ.
ನಾವು ಜವಾಬ್ದಾರಿ ಮಾಡೋಕ್ಕೋದ್ರೆ ಇಡೀ ಫುಲ್ಲು ಸಿಸ್ಟಮ್ನೇ ಚೇಂಜ್ ಮಾಡಬೇಕು.
ಈಗ ಅದು ಬೆಂಗಳೂರು ಹೊಡಿಬೇಕಾಗ್ತದೆ. ಈಗ ಏನಂದರೆ ಹೊಸ ಕನ್ಸ್ಟ್ರಕ್ಷನ್ ಅಂತ ನಿಲ್ಲಿಸ್ತಾ ಇದ್ದೀರಾ, ಅದು ಹಳೇದಾದರೆ ನೀವು ನಿಲ್ಸೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ಅವರು ಹೆಂಗೆ ಇದು ಮಾಡ್ತೀರಾ? ಇವಾಗ ಇವಾಗ ನಡೀತಾ ಇದೆ, ಇವಾಗ ಸ್ಟಾಪ್ ಮಾಡಿಸ್ಬೇಕು, ಮುಂದಕ್ಕಾಗಲ್ಲ ಅದು. ಏನು ಮೇಡಮ್, ಈಗ ಇವರೇನು ಹೇಳಿದ್ರು, ನೀವು ಮುಂಚೆ ಅವ್ರಿಗೆ ಏನು ಮಾಡ್ಕೊಂಡಿದ್ದೀರಾ ಅಂದರೆ, ಮೇಡಮ್ ಏನು ಇದೆ ಫಾಲೋ ಮಾಡಿದ್ರೇ ಯಾವುದೂ ಕೆಲಸ ಆಗೋದು, ಕರೆಕ್ಟ್ ಅಲ್ವಾ?
ಈಗ ನೀವು ಬಂದಿದ್ದಕ್ಕೆ ನಮಗೆ ಮಾಡಬೇಕು.
ಈಗ
ಯಾಕೆ ಗೊತ್ತಾ, ಬೆಳಗ್ಗೆಯಿಂದ ಒಂದು ಇಪ್ಪತ್ತು ಕೇಸ್ ಸೊಲ್ಯೂಷನ್ ಮಾಡಿದ್ದೀನಿ ಮೇಡಮ್. ಅದು ಇಲ್ಲಿ ಪೇಷನ್ಸೇ ಬೇಕು, ಒಂದು ಥರ ಪಬ್ಲಿಕ್ ಸೊಲ್ಯೂಷನ್ಸ್ ಅಲ್ಲ.
ಹೌದು, ಹಲವಾರು ಬರ್ತಾರೆ.
ನನ್ನ ಒಂದು ಇಪ್ಪತ್ತು ಜನ ಕ್ಯೂ ಇದ್ರು ಬೆಳಗ್ಗೆಯಿಂದ, ಎಲ್ಲರನ್ನೂ ಮಾತಾಡ್ಸಿ. ನಿಮ್ಮದು ಇನ್ನೊಂದು ಅರ್ಧ ಗಂಟೆಗೆ ಆಗುತ್ತೆ, ಬರ್ತೀವಿ ಬಿಡಿ, ಸೀಲ್ ಡೌನ್ ಮಾಡಿ.
ಸರಿ ಮೇಡಮ್, thank you. ಮತ್ತೆ ಅರ್ಧ ಗಂಟೆ ಅಂತ ಹೇಳ್ಬಿಟ್ಟು ಮತ್ತೆ ನೀವು ಇಲ್ಲ ಇಲ್ಲೇ ಇದ್ದು ಕರ್ಕೊಂಡೋಗಿ ಅಂದರೆ ನಾವು ಇಲ್ಲೇ ಇರ್ತೀವಿ.
ಇಲ್ಲ ಆಗುತ್ತೆ, ಈಗ ಲೆಟ್ರ್ ಆದ ತಕ್ಷಣ ಬರ್ತಾರೆ ಹುಡುಗರುಗಳು ಬರ್ತಾರೆ, ಅವರೇ ಬಂದು ಸೀಲ್ ಡೌನ್ ಮಾಡಿ.
ಅದೇ ನಾವು ಅಲ್ಲಿಗೆ ಬರಲ್ಲ, ಗೊತ್ತಾಯಿತು. ಅಧಿಕಾರಿ ಅವರು ನಿಮ್ಮ ನೀವು ಮಾಡೋ ಕೆಲಸ ಮೇಡಮ್, ಅದು ನಾವು ಮಾಡೋ ಕೆಲಸ ಅಲ್ಲ. ನಾವು ಕೇಳೋಕ್ಕೂ ರೇಟ್ಸ್ ಇಲ್ಲ ಅವ್ರಿಗೆ ಹೋಗಿ. ಹೆಂಗೆ ಕೇಳ್ತೀರಾ, ನೀನು ಯಾರು ಕೇಳೋದಕ್ಕೆ ಅಂತಾರೆ. ಯಾರಾದರೂ ಅಷ್ಟೇ, ನಾನಿದ್ರೂ ಅದೇ. ಇವ್ರು ನಾನು ಅದಕ್ಕೆ ಹೇಳಿದೆ.
ಇವತ್ತು ರಜೆ ಹಾಕಿದ್ದೀರಾ?
ಹಾಂ,
ಶನಿವಾರ ಬರ್ತೀನಿ ಅಂದ್ರಿ, ಶನಿವಾರ.
ಅದು ಹಾಂ, ಹಿಂದೆ ಮನೆ ಇದೆ.
ನಮ್ದು ಹಿಂದೆ ಮನೆ ಸರ್, ನೀವು ಆ ಕಡೆ ಬನ್ನಿ, ಗೊತ್ತಾಗುತ್ತೆ.
ಹಾಂ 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 ಇವಾಗ ಏನು ನಿಮ್ಮದು ಏನು ಗೋಡೆ ಅಟ್ಯಾಚ್ ಮಾಡಿದಾರಾ?
ಹಾಂ, ಕಿಟಕಿಗೆ ಓಪನ್ ಆಗಲ್ಲ, ನಾಲ್ಕು ಫ್ಲೋರು ಕಿಟಕಿ ಓಪನ್ ಆಗಲ್ಲ.
ಹಾಂ, ಅಂದರೆ ಅವ್ರ ಜಾಗದಲ್ಲಿ ಕಟ್ಕೊಂಡವ್ರ, ನಿಮ್ಮ ಜಾಗದಲ್ಲಿ ಕಟ್ಕೊಂಡವ್ರ?
ನಮ್ಮ ಜಾಗ, ನಮ್ಮ ಸಜ್ಜೆ ಎಲ್ಲ ಹೊಡೆದಾಕಿ ನಮ್ಮ. ನೀವು ಆ ಕಡೆ ಬನ್ನಿ, ಬನ್ನಿ ಸರ್, ಹಿಂಗೆ ಈ ಕಡೆ ಬನ್ನಿ ಸರ್.
ಅಂದರೆ ಎಲ್ಲದು.
ಸರ್ ಅವತ್ತು ಹೊಯ್ಸಳ ಬಂತು, ಡಾಕ್ಯುಮೆಂಟ್ಸ್ ಕೇಳಿದ್ರು, ಬರ್ತೀನಿ ಅಂತ ಹೋದ್ರೆ ಒನ್ ಅವರ್ ಕಾತವ್ರೆ, ಎತ್ಕೊಂಬಂದಿಲ್ಲ. ನೀವು ನೋಡ್ಕೊಳ್ಳಿ
ಇದು ಇದು ನಿಮ್ಮ ಮನೆ. ಆಯ್ತು ಆಯ್ತು ಸರ್, ಇದು ನಿಮ್ಮ ಮನೆ.
ಸರ್. ಇದು ಫುಲ್ಲು ನಂದೇ, ನೈನ್ಟೀನ್ ಸೆವೆಂಟಿ ಫೈವಲ್ಲಿ ತಗೊಂಡಿರೋದು ಈ ಕಾಲೇಜ್.